ತಾಲೂಕಿನ ಡಿಬಿಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗೋಳೂರು ಹಾಡಿಯಲ್ಲಿ ಅಳವಡಿಸಿರುವ ಸೋಲಾರ್ ದೀಪವು ದುರಸ್ತಿಯಲ್ಲಿದ್ದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಹುತೇಕ ಹಾಡಿಗಳ ಜನರು ಕತ್ತಲೆಯಲ್ಲಿ ಬದುಕುವ ಪರಿಸ್ಥಿತಿ ಇದೆ ರಿಪೇರಿ ಮಾಡುವ ನವ್ಯ ಟೆಕ್ನಾಲಜಿ ಕಂಪನಿಯವರಿಗೂ ಸಹ ಎಷ್ಟೇ ಬಾರಿ ಕರೆ ಮಾಡಿ ದೂರು ನೀಡಿದರೂ ಸಹ ಜನಗಳ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ ಜೊತೆಗೆ ಹಾಡಿ ಜನಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಜನರಿಗೆ ವಿದ್ಯುತ್ ಸಂಪರ್ಕವಿದ್ದು ಆದಿವಾಸಿಗಳಿಗೆ ಮಾತ್ರ ವಿದ್ಯುತ್ ಸಂಪರ್ಕವನ್ನು ನೀಡಿರುವುದಿಲ್ಲ ಹಾಗಾಗಿ ಈ ಕೂಡಲೇ ಯಾವುದೇ ಆದಿವಾಸಿ ಜನಗಳಿಗೂ ಸಹ ವಿದ್ಯುತ್ ಸಂಪರ್ಕ ಕಲ್ಪಿಸಿ ಜೊತೆಗೆ ಇನ್ನುಳಿದ ಮೂಲಭೂತ ಸೌಕರ್ಯಗಳಾದ ಮನೆ ಕುಡಿಯುವ ನೀರು ಇನ್ನಿತರ ಸೌಕರ್ಯಗಳನ್ನು ಒದಗಿಸಬೇಕೆಂದು ಗೋಳೂರು ಹಾಡಿಯ ಜನರು ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಆಗ್ರಹಿಸಿದರು ರು ಈ ಸಂದರ್ಭದಲ್ಲಿ ಗೌರಿ ಗಂಗೆ ಗೌರಮ್ಮ ಸುಶೀಲಾ ಸೇರಿದಂತೆ ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿಯ ಮುಖಂಡರಾದ ಸುನಿಲ್ ಟಿಆರ್ ಭಾಗವಹಿಸಿದ್ದರು ಎಲ್ಲರೂ ಕೊಟ್ಟದೆ ಅದು ಒಂದು ಮನೆಯಲ್ಲಿ ಕತ್ತದೆ ಒಂದು ಮನೆಯಲ್ಲಿ ಕತ್ತಲ್ಲ ಈಗ ಅದ್ರಲ್ಲಿ ಮಳೆ ಟೇಮು ಅದೇ ಒಂದು ಹಾವು ಬರ್ತದೆ ಜಿಂಕೆನು ಬರ್ತದೆ ಹುಲಿನೂ ಬರ್ತದೆ ಎಲ್ಲ ಪತಿ ಒಂದು ಬತ್ತದೆ ಆ ಕತ್ಲೇಲಿ ಹುಡುಗರನ್ನ ಕಟ್ಕೊಂಡು ಹೇಗೆ ನಾವು ಅನೋಸ ಮಾಡಬೇಕು ಅಂತ ನಾವು ಕೇಳ್ತೀವಿ ನಮ್ಗೆ ಕರೆಂಟ್ನು ಬೇಕು ಒಂದು ಸೋಲರ್ ಕೊಟ್ಟದೆ ಅದು ಕತ್ತೋದೇ ಇಲ್ಲ ಅದು ಐದು ವರ್ಷ ಗಂಟ ಕತ್ತದೆ ಅಂತ ಹೇಳಿದ್ರೆ ಅದು ಹುರಿಯೋದೇ ಇಲ್ಲ